ಸ್ಟಾರ್ಟ್ ಆಗೈತಿ ಬಿಸಿಲಿಗೆ. ಟೈಮ್ ಈಗ ಹನ್ನೊಂದು ಗಂಟೆ ಆಗೈತಿ. ಹೋಗಿ ಬಂದ್ವಿ. ಇದು ಎಡಿಟ್ ಮಾಡ್ಬೇಕಂತ ಅನ್ನಕತ್ತಿದ್ದೀನಿ, ಆದ್ರೆ ನನ್ಗೆ ಮೊಬೈಲ್ ಕೊಡಲಿಲ್ಲ ನನ್ನ ಮಕ್ಕಳು. ಫಸ್ಟಿಗೆ ನಮ್ಮ ಮನೆಯವರು ನಾಷ್ಟ ಕೊಟ್ಬಿಟ್ಟು ಹಾಗಾದ್ರೆ ಈಗ ಹೋಗಿ ಕೆಲವು ಸಣ್ಣ ಅದಾವ, ಅಷ್ಟ ಮಾಡ್ಕೊಂತೀನಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮೇ ಏಳು ತಾರೀಕು ಶುಕ್ರವಾರ, ಸಾರಿ ಮಂಗಳವಾರ. ಇವತ್ತು ನಮ್ಮ ಊರಿಗೆ ಹೋಟ್ ಹಾಕಕ್ಕೆ ಹೊಂಟೀವಿ ರೀ. ಹೋಟ್ ಹಾಕಿ ಬರಬೇಕು. ಟೈಮ್ ಎಷ್ಟಾಗೈತೆ ಅಂದ್ರೆ ಎಂಟಾಗಿ ಇಪ್ಪತ್ತು ನಿಮಿಷ ಆಗೈತಿ. ಜಲ್ದಿ ಹೋಗಿ ಬಂದ್ಬಿಡ್ಬೇಕ್ರಿ. ಬಿಸಿಲಂತೂ ಬಿಜಾಪುರ ಗೊತ್ತೈತಿಲ್ಲ ನಿಮ್ಗೆ, ಸಿಕ್ಕಾಪಟ್ಟೆ ಬಿಸಿಲೈತಿ. ಹಿಂಗಾಗಿ ಅಡ್ಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಊಟನೂ ಆಯಿತು. ಒಂದು ಚಪಾತಿ ಊಟ ಮಾಡಿ ಹೊಂಟಿದೀವಿ ರೀ. ಪಲ್ಯ ಚಪಾತಿ ಮಾಡಿ ಇಟ್ಟಿದ್ದೀನಿ. ಮನು ತನು ಇನ್ನೂ ಜಳಕ ಮಾಡತ್ತಾರು. ನಮ್ಮ ಮನೆಯವರಿದ್ರು ಊಟ ಮಾಡಿ ಅಜ್ಜಾಗ ಡಬ್ಬಿ ಕೊಡಕ್ಕೆ ಹೋಗ್ಯಾರು. ನಾನು ರೆಡಿ ಆಗಿದ್ದೀನಿ, ಇನ್ನು ಹೋಗಿ ಬರೋಣಂತ್ರಿ. ಯಾಕಂದ್ರೆ ಜಲ್ದಿ ಹೋಗಿ ಬಂದಷ್ಟ ಚಲೋ. ಬಿಸಿಲು ಆಗ್ಬಿಟ್ಟಂದ್ರೆ ದೋಸೆ ಬೆಂದಂಗೆ ಬೆಂದು ಬಿಡೋದಾಗುತ್ತೆ ರೀ. ಅದಕ್ಕಂತ ಜಲ್ದಿ ರೆಡಿ ಆಗಿದ್ದೀನಿ. ಮತ್ತು ಎಲ್ಲರೂ ಹೋಟ್ ಹಾಕ್ರಿ, ನಾವು ಹೋಟ್ ಹಾಕ್ತೀವಿ. ಇದು ವಿಡಿಯೋ ಯಾವಾಗ ಬರ್ತಿತ್ತು ಅನ್ನೋ ಗೊತ್ತಿಲ್ಲ. ಬರೀ ವಿಡಿಯೋ ಮಾಡಿ ಇಡೋದಾಗೈತಿ, ಎಡಿಟ್ ಮಾಡಿ ಹಾಕೋಕ್ಕಾಗಲ್ದು. ಯಾಕಂದ್ರೆ ಸ್ವಲ್ಪ ನಂದು ಎಡಕಿನ ಕೈದು ಎಡಕಿನ ಸೈಡ್ದು ಕೈಯ ಭಾಳ ಪೇನ್ ಹಾಕತೈತ್ರಿ. ಮತ್ತು ಎಡಕಿನ ಸೈಡ್ದ ಕಾಲು ಪೇನ್ ಆಗಕ್ಕೆ ಸ್ಟಾರ್ಟ್ ಆಗೈತಿ. ಹಾಸ್ಪಿಟ್ಲ್ಗೆ ತೋರಿಸ್ಬೇಕಾಗೈತ್ರಿ. ಟ್ಯಾಬ್ಲೆಟ್ ಎಲ್ಲ ತೊಗೋದಾಗೈತಿ ಮನೆಯೊಳಗೆ. ನೋಡೋಣ, ಸ್ವಲ್ಪ ಆರಾಮ ಅನಿಸ್ತಂದ್ರೆ ಅದು ಎಡಿಟ್ ಮಾಡಿ ಹಾಕ್ಬೇಕು ವಿಡಿಯೋ. ನಮ್ಮ ತನು ಇದ್ರೆ ಇನ್ನೂ ಜಳಕ ಮಾಡಿಲ್ಲ ರೀ. ಬರೇ ಮೊಬೈಲ್ ನೋಡೋದು ಕುಂದ್ರದು. ಸುಪ್ರಿಯ ಜಳಕ ಮಾಡಿ ನಾಷ್ಟ ಮಾಡಿ ಅವ್ರ ಮಮ್ಮಿ ಕುಂತಾಳಿ ಟ್ಯೂಷನ್ಗೆ ಹೋಗ್ತಾಳೆ. ಈಗ ಅವ್ರ ಮಮ್ಮಿನೂ ಇಂಟರ್ವ್ಯೂ ಐತಂತೆ ಹೋಗ್ಯಾರಿ. ಭಾಗ್ಯ ಸಾರಿ ಎಲ್ಲಮ್ಮ ಜಮ್ಕಂಡಿನಲ್ಲ ಮುದ್ದೆ ಮೇಳಕ್ಕೆ ಹೋಗ್ಯಾರು. ಎರಡು ದಿವಸ ಆಯಿತು. ಇವತ್ತು ಬರ್ತಾರಂತ ಆಕಿನೂ ಅವ್ರ ಮನೆಗೆ ಹೋಗ್ತಾಳು. ಸುಪ್ರಿಯಾನು ಮಧ್ಯಾಹ್ನ ಮೇಲೆ ಅವ್ರ ಮನೆಗೆ ಹೋಗ್ತಾಳೆ. ಈಗ ನಾವು ಹೋಟ್ ಹಾಕಿ ಬರಾಕ್ ಹೊಂಟೀವ್ರಿ. ಚಲೋ ಹೋಗಿ ಬರೋಣ. ಈಗ ಊರಿಗೆ ಹೋಗಿ ಬಂದು ನೋಡಿ ಹೋಟ್ ಹಾಕಿ ಫುಲ್ ತಲೆನೋವು ಸ್ಟಾರ್ಟ್ ಆಗೈತಿ ಬಿಸಿಲಿಗೆ. ಟೈಮ್ ಈಗ ಹನ್ನೊಂದು ಗಂಟೆ ಆಗೈತಿ. ಹೋಗಿ ಬಂದ್ವಿ.
ನೀನ್ರಿ ನೀವು ಬರೇ ಎಲ್ಲದಕ್ಕೂ ಬೈತಿರಲ್ಲ. ಊರಾಗ್ರಿ ಅದು ಅದೇನ್ ನಂದು ಬ್ಯಾಂಕಿಂದ ಎ ಟಿ ಎಮ್ ಅದು ಬಂದಿತ್ತ, ಈಗ ಅಕೌಂಟ್ ಮಾಡ್ಸಿದ್ವಲ್ಲ, ಅದೇ ಊರಾಗ ಇದ್ವು ಅವು. ಎಷ್ಟು ಒಂದ್ ಎರಡ್ ಮೂರ್ ತಿಂಗಳಾಯ್ತು ಬಂದು, ಇವತ್ತ ಹೋಗಿದ್ದೀವಲ್ಲ ತಗೊಂಡ್ ಬಂದ್ವಿ. ಇನ್ನು ನೆಕ್ಸ್ಟ್ ಐಸ್ ಕ್ರೀಮ್ ತೊಗೊಂಬರ್ತಾದ್ರೆ ಭಾಳ ಸೆಕಿ ತ್ರಾಸ ಆಕತೈತಿ. ಆಕ್ಚುಲಿ ಅಲ್ಲಿಂದ ಬರಂಗ ತರ್ಬೇಕಂದ್ವಿ, ಅದು ಮನಿ ಬರಟಿ ಎಲ್ಲ ತಣ್ಣಗಾಗುತ್ತಲ್ಲ ಅಂತೇಳಿ ಬಿಟ್ಟು ಬಂದ್ವಿ. ನಮ್ಮ ಮನೆಯವರು ಊಟಾರ ಮಾಡು ನಾಷ್ಟಾರ ಮಾಡು ಅನ್ನಕತ್ತಿದ್ರು. ಈ ಇಬ್ರಿಗೆ ಬಿಟ್ಟು ಏನು ಊಟನೂ ಬೇಡ ನಾಷ್ಟಾನು ಬೇಡ, ಇಲ್ಲೇ ಮಾಡ್ಕೊಂಡ್ ತಿನ್ನೋದು ಅಂತೇಳಿ.
ಏನು ಮಾಡಲ್ವಾ ಊಟಕ್ಕೆ ಮಾಡ್ಕೊ.
ಐಸ್ ಕ್ರೀಮ್ ಅಂತ ಅನ್ಕೊಂಡು ಬಂದು ಹೋಗ್ ಫ್ಯಾಮಿಲಿ ಪ್ಯಾಕ್ ತೊಗೊಂಬೋಗ್.
ಹಾಂ, ಗುಲ್ಫಿ ತಗೊಂಬೇಡ.
ಫುಲ್ ಭಾಳ ಏನಾದ್ರು ತೊಗೊಂಬರ್ರಿ ಹೋಗ್ರಿ, ತಂದು ಹಾಕ್ರಿ. ನಮ್ಮನು ಈಗ ಐಸ್ ಕ್ರೀಮ್ ತಂದ ಹಾಕಿ ಕೊಡಾಕತ್ತಾನ ನೋಡ್ರಿ. ಫುಲ್ ಎಲ್ಲರಿಗೆ ಕುದ್ಯಾಕತ್ತೈತಿ. ಎಷ್ಟೈತಿ ಅಂದ್ರೆ ಬಿಜಾಪುರ ಒಳಗೆ ಬಿಸಿಲು ನಲ್ವತ್ತು ಡಿಗ್ರಿ ಐತಿ. ಇಲ್ಲ ಮನು,
ನಾನು ಸರ್ಚ್ ಮಾಡ್ತೀನಿ ಗೂಗಲ್.
ಬೆಳಗ್ಗೆ ಬಂದಿತ್ತು ತರ್ಟಿ ನೈನ್ ಬಿಜಾಪುರದಾಗ ಡಿಗ್ರಿ.
ನಿನ್ನೆಗಿಂತ ಜಾಸ್ತಿ ಐತಿ ನೋಡಿ.
ಹಾಂ,
ನಿನ್ನೆ ಥರ್ಟಿ ಏಟ್ ಇತ್ತು, ಥರ್ಟಿ ನೈನ್.
ತರ್ಟಿ ನೈನ್ ಜಾಸ್ತಿ ಏನು ತರ್ಟಿ ಏಟ್?
ನಿನ್ನೆಗಿಂತ ಇವತ್ತು ಜಾಸ್ತಿ ಐತಿ. ನಿನ್ನೆ ಥರ್ಟಿ ಏಟ್ ಇತ್ತು.
ಹಾಂ,
ನಾನು ನೋಡಿದ್ದೆ.
ಹಾಕೊಡು ಪಟ್ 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 ಪಟ್, ಎಲ್ಲ ಕರಿಗೆ ಹೋಗ್ಬಾರ್ದು ಮತ್ತೆ.
ಆಯ್ತು ರೀ ಮೇಡಮ್ ಅವರ.
ಚಿಂತಿ ಮಾಡಾತ ಅಂತಾನು
ಇಲ್ಲವಾ, ಅದಕ್ಕೆ
ಮರ ಹೀಗೆ ಹಾಕಿಕೊಡು, ಇನ್ನೇನು ತೊಗೊಂಬರ್ತೀವಿ ಮತ್ತೆ ಇನ್ನೊಂದ್ಸಲ ತಂದಾಗ.
ಇತ್ತಲ್ಲ.
ಸಾಹೇಬ್ರೆ ತಗೋರಿ, ಸ್ವಲ್ಪ ಕೊಡು ನಂಗೆ. ಎಷ್ಟಿದು
ಅಯ್ಯ,
ಖಾಲಿ?
ಹಾ, ಕೊಟ್ಟು ಹಾಕು.
ಹಾಗಾರಿ. ಈಗ ಟೈಮ್ ಆರಾಗಿ ನಲ್ವತ್ತೈದು ನಿಮಿಷ ಆಗೈತಿ. ಮಧ್ಯಾಹ್ನ ಹೋಟ್ ಹಾಕಿ ಬಂದ್ಮೇಲೆ ಊಟ ಗೀಟ ಮಾಡಿ ಮನ್ಕೊಂಡೈಕ್ರಿ. ಈಗ ಎದ್ದಿದ್ದೀನಿ. ಎದ್ದು ಅರ್ಬಿ ತೊಳೆದು ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಚಾ ಮಾಡಾಕತ್ತಿದ್ ನೋಡ್ರಿ. ಇಷ್ಟು ಸ ಸೆಕೆ ಆಕತೈತ್ಲ, ನಲ್ವತ್ತು ಡಿಗ್ರಿ ಬಿಸಿಲು ಐತ್ರಿ ಬಿಜಾಪುರ ಒಳಗೆ. ಎಷ್ಟು ಬೆಳಗ್ಗೆ ಸ್ವಲ್ಪ ಕಮ್ಮಿ ಐತಿ, ಹೆಂಗೆ ಹೆಂಗೆ ಆಗ್ತೈತಿಲ್ಲ ಟೈಮ್ ಹಂಗೆ ಹಿಂಗೆ. ಈಗ ಹೊತ್ತು ಮುಳುಗೈತೆ ಅಂದ್ರು ಮೈಯಲ್ಲೆಲ್ಲ ಮೈ ಒಳಗೆಲ್ಲ ಜಳ ಜಳ ಅನ್ಸಾತೈತಿ. ಅದ ಇಲ್ಲಿ ಬಿಜಾಪುರದಾಗ ಇದ್ದವ್ರಿಗೆ ಗೊತ್ತಿರ್ತೈತ್ರಿ, ಭಾಳ ತ್ರಾಸ ಅನ್ಸಾಕತೈತಿ. ಅಂದ್ರೂ ಚಾ ಮಾಡಾಕೈತಿವಿ ನೋಡ್ರಿ. ತಲೆ ನೋವು ಆದೈತಿ ನಂಗೆ ಬಿಸ್ಲಾಗ, ಮತ್ತು ಹೊರಗಡೆ ಹೋಗಿ ಬಂದ್ರೆ ತಲೆ ನೋವು ಸ್ಟಾರ್ಟ್ ಆಗ್ಬಿಡ್ತೈತಿ. ಹಿಂಗಾಗಿ ಮಲ್ಕೊಂಡ್ಬಿಟ್ಟಿದ್ದೆ, ಊಟ ಗೀಟ ಮಾಡಿ ಮಲ್ಕೊಂಡೈತಿ. ಎದ್ದ ಅರ್ಬಿ ಹಂಗೆ ಇರ್ತಾವಲ್ಲ ಅವನು ತೊಳೆದ್ಬಿಟ್ಟು ಮುಖ ತಕೊಂಡು ದೀಪ ಹಚ್ಚಿ, ನಮ್ಮ ತನು ಇದ್ರ ಬಾಂಡೆ ತೊಳೆದಾಳು, ಮನು ಕಸ ಗುಡ್ಸ್ಯಾನು. ನಮ್ಮ ಮನೆಯವರು ಬಂದ ಕೂಡಲೇ ಊಟ ಮಾಡಿ ಕೆಲ್ಸಕ್ಕೆ ಹೋಗ್ಯಾರೆ. ಈಗ ಚಾ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ಅಡ್ಗೆ ಸ್ಟಾರ್ಟ್ ಮಾಡಬೇಕು, ಸಂಜೆದ ಅಡ್ಗೆ ಸ್ಟಾರ್ಟ್ ಮಾಡಬೇಕು. ಇದು ಎಡಿಟ್ ಮಾಡ್ಬೇಕಂತ ಅನ್ನಕತ್ತಿದ್ದೀನಿ, ಆದ್ರೆ ನನ್ಗೆ ಮೊಬೈಲ ಕೊಡಲ್ಲ ನನ್ನ ಮಕ್ಕಳು.
ಯಾಕಂದ್ರೆ ಮನೊಂದು ಮೊಬೈಲ್ದು ಮನೆ ತಗೊಂಡಿದ್ದು ಪ್ರಾಬ್ಲಮ್ ಆಗೈತ್ರಿ, ಅದು ರಿಪೇರಿ ಕೊಟ್ಟಾನು. ಹೀಗಾಗಿ ಒಂದ ಮೊಬೈಲ್ದಿಂದ ಇಬ್ರು ಕಿತ್ತಾಡ್ತಾರು, ನಂದಾಗ ನಿನಗ, ನಿಂದಾಗ ನನಗ ಅಂತೇಳಿ. ನನಗ ಮೊಬೈಲ ಕೊಡಂಗಿಲ್ಲ ರೀ, ಕಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗಲ್ಲ. ಹಿಂಗಾಗಿ ಏನ್ ಮಾಡೋದು? ಈಗ ಚಹಾ ರೆಡಿ ಆಗೈತಿ ನೋಡ್ರಿ. ಬೆಲ್ಲದ ಚಹಾ ಮಾಡತ್ತೀನಿ ನಾನು. ಇದು ಬೆಲ್ಲ ಚಲೋ ಐತ್ರಿ, ಚಾಕ್ ಹಾಕ್ಬಿಟ್ರು ಒಡೆಯಂಗಿಲ್ಲ. ಒಂದೊಂದು ಬೆಲ್ಲ ಸರಿ ಇರಂಗಿಲ್ಲ, ಅದ್ರೊಳಗ ಉಪ್ಪು ಮಿಕ್ಸ್ ಇರ್ತೈತಿಲ್ಲ, ಹಿಂಗಾಗಿ ಚಾಕ್ ಹಾಕಿದ ತಕ್ಷಣ ಒಡಿತೈತಿ. ಬಟ್ ಇದು ಬೆಲ್ಲ ಚಲೋ ಐತ್ರಿ. ಬೆಲ್ಲ ಹಾಕಿ ಲಾಸ್ಟಿಗೆ ಬೆಲ್ಲ ಹಾಕಿ ಕುದಿಸ್ಬೇಕು. ಫಸ್ಟಿಗೆ ನಾನು ನೀರು ಕಾಸಕ್ಕಿಟ್ಟು ಅದಕ್ಕೆ ಚಹಾ ಪುಡಿ ಮತ್ತು ಶುಂಠಿ ಅಥವಾ ನಿಂಬೆ ಎಲೆ ಹಾಕಿ ಚಲೋತ್ನಾಗ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಹಾಲು ಹಾಕಿ ಕುದಿಸ್ಕೊಂಡು ಲಾಸ್ಟಿಗೆ ಬೆಲ್ಲ ಹಾಕಿ ಕುದಿಸ್ಕೊಂಡ್ಬಿಟ್ಟ ಕುಡಿಯೋದ್ರಿ. ಅಂದ್ರೆ ಒಬ್ರು ಕೇಳಿದ್ರು ಬೆಲ್ಲದ ಚಹಾ ಹೆಂಗೆ ಮಾಡ್ತೀರ ಅಂತೇಳಿ, ನಾನು ಈ ರೀತಿ ಮಾಡ್ತೀನಿ ನೋಡ್ರಿ ಬೆಲ್ಲದ ಚಹಾ. ನಂಗೆ ಸಕ್ಕರೆ ಚಹಾ ಕ್ಕಿಂತ ಬೆಲ್ಲದ ಚಹಾನೇ ಇಷ್ಟ ಆಗ್ತೈತಿ. ಆ್ಯಕ್ಚುಲಿ ಸಕ್ಕರೆ ಜಾಸ್ತಿ ತಿನ್ನಬಾರ್ದಲ್ಲ, ಹಿಂಗಾಗಿ ಬೆಲ್ಲದ ಚಹಾನ ಕುಡಿಯಾಕತ್ತು ಭಾಳ ದಿವಸ ಆಯ್ತು. ನಾವು ಫಸ್ಟಿಗೆಲ್ಲ ಬೆಲ್ಲ ತರ್ತಿದ್ದೆ ರೀ, ಬಟ್ ಅದು ಚಾಕ್ ಹಾಕಿದ ತಕ್ಷಣ ಒಡಿತಿತ್ತು. ಬಟ್ ಇದೊಂದು ಬೆಲ್ಲ ಚಲೋ ಐತೆ ಅಂತೇಳಿ ಈಗ ಬೆಲ್ಲದ ಚಹಾನ ಕಂಟಿನ್ಯೂ ಮಾಡಾಕತ್ತೀವಿ. ಮತ್ತು ಯಾವುದೇ ಚಹಾ ಕುಡಿಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕಿ ಅಥವಾ ಸಕ್ಕರೆ ಹಾಕಿ ಕುದಿಸಿದ ಮೇಲೆ ಟೇಸ್ಟ್ ಬರೋದಲ್ರಿ. ಅದು ಲಾಸ್ಟಿಗೆ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿದ್ ಬಿಟ್ರೆ ಅದು ಟೇಸ್ಟ್ ಆಗಂಗಿಲ್ಲ. ಹಾಗಾಗಿ ಬೆಲ್ಲ ಹಾಕಿ ಎಷ್ಟೊತ್ತಾಗ ಕುದಿಸ್ಬಿಟ್ರು ಅದು ಒಡೆಯಂಗಿಲ್ಲ. ಒಡಿದಂದ್ರೆ ನಮ್ಮ ಕಡೆ ಒಡಿದಂತೀವಿ ನಾವು, ನೀವು ಏನಂತೀರ ಅಂತ ಗೊತ್ತಿಲ್ಲ. ಚಹಾ ರೆಡಿ ಆಗೈತಿ, ಕುಡಿದ್ ಬಿಡೋಣ. ಮನು ಇದ್ರೆ ಇನ್ನ ಮನ್ಕೊಂಡ ಅಂದ್ರೆ ಮೊಬೈಲ್ ನೋಡಿ ನೋಡಿ ಸಾಕಾಯ್ತು ಅವನಿಗೆ. ನಾನು ನಿದ್ದೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾನು. ನಮ್ಮ ಮನೆಯವ್ರು ಇದ್ರೆ ಇನ್ನೂ ಬಂದಿಲ್ಲ ರೀ, ಅವ್ರು ಏನು ಏಳುವರೆ ಮ್ಯಾಲೆ ಬರ್ತಾರ. ನನಗೆ ತನಗೆ ಅಷ್ಟೇ ಚಹಾ ಮಾಡಿದ್ದು. ಈಗ ಅಡುಗೆ ಮಾಡಿ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ನನಗಂತೂ ಇವತ್ತು ಸರಿಯಾಗಿ ಊಟನೇ ಇಲ್ಲ, ಅದಕ್ಕೆ ಬಿಸಿ ರೊಟ್ಟಿ ಮೆಂತೆ ಚಟ್ನಿ ಮಾಡಿದ್ದೀನಿ. ನನ್ನ ಮಗಳಿಗೆ ಊಟ ಮಾಡಂದ್ರೆ ಒಲ್ಲಂತ ಈಗ ಮ್ಯಾಗಿ ಬೇಕಂತ. ಮನೂ ಊಟ ಮಾಡತ್ತಂದ್ರಿ, ಚಲೋ ಆಗೈತೆ ಅಂತ ಹೇಳಾತನ. ನಮ್ಮ ಅಜ್ಜಿ ಮಾಡ್ತಿದ್ರು ಮೆಂತೆ ಚಟ್ನಿ, ಮುಗ್ನಿ ಕಾಳು ಚಟ್ನಿ ರೀ, ಮೊಳಕೆ ಬರಿಸಿ. ಇದನ್ನು ಮೊಳಕೆ ಕಾಳು ಅಂದ್ರೆ ಮೆಂತೆನ ಮೊಳಕೆ ಬರಿಸಿ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಬೆಳ್ಳುಳ್ಳಿ ಚಟ್ನಿ ಮತ್ತು ಮೆಂತೆ ಚಟ್ನಿ ಎಲ್ಲ ಮಾಡಿ ತೋರಿಸ್ಬೇಕಾಗೈತ್ರಿ, ರೆಸಿಪಿ ಶೇರ್ ಮಾಡ್ಕೋಬೇಕಾಗೈತಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊಂತೀನಿ. ಒಬ್ರು ಸಿಸ್ಟರ್ ಕೇಳ್ಯಾರ ಬೆಳ್ಳುಳ್ಳಿ ಚಟ್ನಿ ಹೆಂಗೆ ಮಾಡೋದು ಅಂತ. ಅದೇ ಭಾಳ ಸಿಂಪಲ್ ಐತ್ರಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊಂತೀನಿ. ಈಗ ನನ್ಗೆ ಮಾಡಷ್ಟು ಅಂದ್ರೆ ರೆಸಿಪಿ ಶೇರ್ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇದ್ದಿದ್ದಿಲ್ಲ ರೀ, ಮೈಕೈ ಎಲ್ಲ ನೋವಾಗೋದು. ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು ಅಡ್ಗೆ.
ಮಾಡಿ ಊಟ ಸ್ಟಾರ್ಟ್ ಮಾಡಿದೀನಿ ನೋಡ್ರಿ. ಒಂದ್ ರೊಟ್ಟಿ ಊಟ ಮಾಡಿ ಮನ್ಕೋಣ ಅಂತ ನಮ್ಮ ನಮ್ಮ ಮನೆಯವ್ರಿದ್ರ ಅವ್ರ ಫ್ರೆಂಡ್ ಊಟಕ್ಕೆ ಬಂದ್ರ ಅಲ್ಲಿ ಹೊಂಟಾರು. ನಮ್ ತನು ಇದ್ರ ರೊಟ್ಟಿ ವಲ್ಲ ಮ್ಯಾಗಿ ಬೇಕಂತ. ಆಕಿ ಏನ್ ಇಷ್ಟ ಬರ್ತೈತಿ ಆಕಿ ಮಾಡ್ಕೊಂಡ್ ಉಣ್ಣಲ್ಲಕ್ರಿ. ಈಗ ಟೈಮ ಎಂಟಾಗಿ ಹದಿನೈದು ನಿಮಿಷ ಆಗೈತಿ. ಊಟ ಮಾಡತ್ತೀವಿ ನಾವು ಮೆಂತ್ಯ ಚಟ್ನಿ ಮತ್ತೆ ತುಪ್ಪ. ಮನು ಇದ್ರ ಮೊಸರು ಹಾಕೊಂಡು ಊಟ ಮಾಡತ್ತಾನ. ಈಗ ನಿನ್ನೆ ಹಿಡಿಯೋ ನಾನು ಇವತ್ತ ಕಂಟಿನ್ಯೂ ಮಾಡಾಕತ್ತಿದ್ದೀನಿ ರೀ. ನಿನ್ನೆ ಊರಿಗೆ ಹೋಗಿದ್ವಲ್ಲ ಹೋಟ್ ಹಾಕಕ್ಕ, ಹಿಂಗಾಗಿ ಜಾಸ್ತಿ ವಿಡಿಯೋ ಮಾಡಕ್ ಆಗಿದ್ದಿಲ್ಲ. ಇವತ್ತನ್ನ ಅದನ್ನ ಕಂಟಿನ್ಯೂ ಮಾಡ್ತೀನಿ ರೀ. ಇವತ್ತು ನಾಷ್ಟಕ್ಕೆ ಏನಿಲ್ಲ, ಉಪ್ಪಿಟ್ಟ ಶಿರಾ ಮಾಡಿದ್ದು. ಇವತ್ತು ತಮಾಷೆ ಐತಂತೆ ನೈವೇದ್ಯಕ್ಕೆ ಶಿರಾ ಮಾಡಿದ್ದು, ಮತ್ತೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ರಿ. ಇನ್ನ ನಾಷ್ಟ ಮಾಡಿ ಹೋಗ್ಬಿಟ್ಟು ಕಾಯಿಪಲ್ಲೆ ತರಬೇಕು. ಕಾಯಿಪಲ್ಲೆ ತಂದು ಮತ್ತೆ ಅಡ್ಗೆ ಮಾಡೋದ್ರಿ. ಇವತ್ತ ಹೋಳಿಗೆ ಮಾಡ್ಬೇಕಂದಿದ್ದೆ, ನಮ್ಮ ಮನೆಯವ್ರು ಅಂದರು ನಾಳೆ ಬಸು ಜಯಂತಿ ದಿವಸ ಮಾಡಾಕತ್ತಿ, ಇವತ್ತೇನ್ ಬೇಡ ಅಂತಂದ್ರು. ಅದಕ್ಕಂತ ಶಿರಾ ಮಾಡಿ ನೈವೇದ್ಯ ಮಾಡ್ದೆ ರೀ. ಇನ್ನ ನಾಷ್ಟ ಮಾಡ್ಬಿಟ್ಟು ಹೋಗಿ ಕಾಯಿಪಲ್ಲೆ ತರೋದು. ಮಸ್ತಾಗಿ ಉಪ್ಪಿಟ್ಟು ಹ್ಮ್ ಶೀರಾ ರೀ. ಅಗಾರ ಎಷ್ಟು ಮಸ್ತ್ ಆಗೈತಿ. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ನಾಷ್ಟ ಕೊಟ್ಬಿಟ್ಟು ನಾನು ನಾಷ್ಟ ಮಾಡಿ ಕಾಯಿಪಲ್ಲೆ ತೊಗೊಂಬರ್ತೀನಿ ರೀ. ಈಗ ಹೋಗಿ ಕಾಯಿಪಲ್ಲೆ ತಂದೆ. ಫುಲ್ ಸುಸ್ತಾಗ್ತೈತಿ. ಇವತ್ತು ನಾವು ಒಬ್ಬಾಕಿನೇ ಹೋಗಿದ್ದೆ ರೀ. ನಮ್ಮ ಮನೆಯವ್ರು ಬೆಳಗಿನ ಕೆಲ್ಸಕ್ಕೆ ಹೋಗಿದ್ರ, ಹಿಂಗಾಗಿ. ಮೆಂತೆ ಪಲ್ಯ ಎಲ್ಲ ರೇಟ್ ಜಾಸ್ತಿ ಆಗೈತಿ ನಮ್ಮ ಬಿಜಾಪುರ ಒಳಗು. ನನ್ನ ಮಗಳಿಗಂತೂ ಸೋರೆಕಾಯಿ ನೋಡಿದ ತಕ್ಷಣ ಹಲ್ವಾ ನೆನಪಾಗ್ತೀನಿ. ಬಟ್ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿಯಾಕಂತ ತಂದಿರ್ತೀನಿ, ಆಕಿಗೆ ಹಲ್ವಾ ತಿನ್ನಂಗ ಆಗ್ತದೆ.
ಇಡ್ಲಿ ಏನಾಗ್ತಾವ?
ಅಟ್ಲೇ ಆಗ್ತೈತಿ. ನಮ್ಮ ಮನ್ಯಾಗ ಹೋದ್ಸಲದ ಅರ್ಧ ಐತಿ, ಜ್ಯೂಸ ಮಾಡಿ ಇವತ್ತು ಮಾಡ್ಕೊಂಡು ಕುಡಿಬೇಕಂದ್ರೆ ಬೆಳಿಗ್ಗೆ ಆಗ್ಲೇ ಇಲ್ಲ. ಹಿಂಗಾಗಿ ಇನ್ ಕಾಯಿಪಲ್ಲೆ ಎಲ್ಲ ತೆಗೆದಿಟ್ಟು ಅಡ್ಗೆ ಮಾಡ್ಬೇಕ್ರಿ, ಅದೇ ದೊಡ್ಡ ಕೆಲಸ.
ಉಳ್ಳಾಗಡ್ಡಿ ತಳ ಹಾಕ್ಬೇಡ.
ಒಳಗಡೆ ಹಾಕಲ್ ಬೇರೆ ಇಡ್ತೀನಿ. ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ದೀನಿ. ಬರೀ ಅನ್ಕೊಂಡು.
ಶುಂಠಿ ಎಷ್ಟು?
ಹಾಂ, ಪಾವು ಕಿಲೋ, ಕಾಲು ಕೆ ಜಿ.
ಶುಂಠಿ
ಏನು ಮಾಡೋದು, ಮಾಡೋದೇ ಮಾಡೋದು, ಬರೀ ಮಾಡೋದು. ಹೆಣ್ಮಕ್ಳಿಗೆ ಜೀವನಾನೇ ಹೆಂಗೆ ನೋಡ್ರಿ, ಒಟ್ಟು ಮಾಡ್ತಾ ಇರೋದು. ಬೆಳಗ್ಗೆ ಮಾಡು, ಮಧ್ಯಾಹ್ನ ಮಾಡು, ರಾತ್ರಿ ಮಾಡು.
ಬಟಾಟಿ
ಹಾಂ, ಬಟಾಟಿ ಒಂದು ಕೆ ಜಿ, ಉಳ್ಳಾಗಡ್ಡಿ ಮೂವತ್ತು ರೂಪಾಯಿ ಕೆ ಜಿ.
ಎಷ್ಟು?
ಎಲ್ಲ ರೇಟ್ ಜಾಸ್ತಿ ಆಗೈತಿ. ಹೋದ ವಾರಕ್ಕಿಂತ ಈ ವಾರ ಟೊಮೆಟೊನು ಮೂವತ್ತು ರೂಪಾಯಿ ಕೆ ಜಿ ಆಗೈತಿ. ಹೋದ ಕಮ್ಮಿ ಇತ್ತು, ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಇತ್ತು. ಈ ಸಲ ಮತ್ತೆ ಮೂವತ್ತು ನಲ್ವತ್ತು ರೂಪಾಯಿ ಆಗೈತಿ. ನಾನು ಸ್ವಲ್ಪ ಬಾರ್ಗಿನ್ ಮಾಡಿ ಮೂವತ್ತು ರೂಪಾಯಿ ತಂದಿದ್ದೀನಿ. ಬಟಾಟಿ ಇದು ಈ ಕಡೆ ಇಡ್ತೀನಿ. ಕೊತ್ತಂಬರಿ ಸೊಪ್ಪು ಇಪ್ಪತ್ತು ರೂಪಾಯಿ ಇಷ್ಟು.
ಬಾಳೆಹಣ್ಣು, ಚೌಳಿಕಾಯಿ, ಚೌಳಿಕಾಯಿ ಸೋಸ್ಬೇಕು ಆಮೇಲೆ ಸ್ವಲ್ಪ.
ಹಸಿ ಅದಾವನು.
ನಾಳೆ ಹಣ್ಣು ಹಾಕ್ತಾವ.
ಚಿಪ್ಸ್
ಚಿಪ್ಸ್ ಮಾಡಕ್ ಬರಲ್ಲ, ತಿನ್ನಾಕ ಬರ್ತಾವ.
ಬರ್ತದ. ಮಾಡು.
ಏನಿನ್ನ ಹಸಿ ಮ್ಯಾಲ ಹಣ್ಣಾಗ್ಯಾವ ಕಾಣಿಸಲ್ದಿನ.
ತೆಳಗಿನ
ಯಾವ ಇಲ್ಲ, ಎಲ್ಲ ಹಸಿನ ಹಣ್ಣು ಅದಾವ.
ಅರ್ಧ ಡಜನ್ ಹಣ ಹಸಿ
ಮುಂದಿನ ವಾರ ತರ್ತೀನ. ಚಿಪ್ಸ್ ಮನೆಗೆ ಇಲ್ಲ ನನ್ ಕಡೆ, ಅದಕ್ಕಂತ ಬಿಟ್ಟು ಬಂದೀನಿ.
ಕಟ್ಲೆ ಕೈಲೇ ಕಟ್ ಮಾಡೋದು.
ಬೇಡ, ಸರಿ ಆಗಲ್ಲ. ಹಾಗಾದ್ರೆ ಈಗ ರಾಗಿ ತೊಳೆದು ಹಾಕ್ಬೇಕಂತ ಅನ್ಕೊಂಡಿದೀನಿ ನೋಡ್ರಿ. ತೊಳೆದು ಹಾಕಾಕತ್ತಿದೀನಿ. ಎರಡು ದಿವಸ ಆಯ್ತಂದು ತೊಳೆದು ಹಾಕಾಕನ ಆಗಿದ್ದಿಲ್ಲ. ಈ ಟೈಮ್ ಅಷ್ಟು ನಾಲ್ಕು ಬಂದಿರ್ಬೇಕು. ಎಷ್ಟಾಗಿದಪ್ಪ?
ಮೂರಾಗಿದೆ.
ಮೂರಾಗೈತಿ. ಇಷ್ಟು ತನಕ ಊಟ ಆಯ್ತು. ಪಲ್ಯ ಚಪಾತಿ ಮಾಡಿ ಊಟ ಮಾಡಿ ಬಾಂಡೆ ತೊಳೆದು ಸಿಂಕ್ ಎಲ್ಲ ತೊಳ್ಕೊಂಡು ಈಗ ರಾಗಿ ತೊಳೆದು ಹಾಕ್ಬೇಕಂತೇಳಿ. ರಾಗಿ ಹಿಟ್ಟ ಮುದ್ದೈತ, ಅದಕ್ಕಂತ ನಾನು ಮೊನ್ನೆ ಹೋಗಿ ತಂದಿದ್ವಿ ಮೊನ್ನೆ, ಹಂಗೆ ಇಟ್ಟಿದ್ದೀನಿ. ಈಗ ತೊಳೆದ್ಬಿಟ್ಟು ಹಾಕ್ತೀನಿ ರೀ. ಇಲ್ಲಿ ನೋಡಿ ನಾನು ಕೊತ್ತಂಬರಿ ಯಾವ ರೀತಿ ತೊಳೆದ್ಬಿಟ್ಟೆ ಇಟ್ಟಿನಂದ್ರೆ, ಈಗ ಹಂಗೆ ಇಟ್ಬಿಟ್ರೆ ಬಿಸಿಲಿಗೆ ಬಾಳ್ಬಿಡ್ತೈತ್ರಿ. ತೊಳೆದಿಟ್ಟು ಹಂಗೆ ಇಟ್ಬಿಟ್ರೆ ನೀರೆಲ್ಲ ಹೋಗೋ ತನಕ ನಾನು ತೊಳೆದು ಒಂದು ಕಾಟನ್ ಬಟ್ಟೆ ಒಳಗೆ ಈ ರೀತಿ ಸುತ್ತಿ ಇಟ್ಟಿದ್ರೆ ನೀರೆಲ್ಲ ಹೋದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಂತೀನಿ. ಯಾಕಂದ್ರೆ ಪದೇ ಪದೇ ತೊಳೆದು ಹತ್ತಂಗಿಲ್ಲಲ್ಲ. ಸ್ವಲ್ಪ ಸ್ವಲ್ಪ ತೊಳ್ಕೊಂತ ಕುಂತ್ ಬಿಟ್ರೆ ಅದು ನೀ ಕೈಗೆ ಸಾರಿ ಕೈಯೆಲ್ಲ ನೀರ್ ನೀರ್ ಆಗುತ್ತೆ, ಮತ್ತು ಅದು ಕಟ್ ಮಾಡಂದ್ರೆ ನಮಗೂ ಪ್ರಾಬ್ಲಮ್ ಆಗುತ್ತಲ್ಲ. ಅದಕ್ಕಂತ ಈ ರೀತಿ ತೊಳೆದು ಒಂದು ಕಾಟನ್ ಬಟ್ಟೆ ಒಳಗೆ ಒಂದ್ ಎರಡ್ ಮೂರ್ ತಾಸು ಸುತ್ತಿ ಇಟ್ಬಿಟ್ರೆ ಆಯ್ತು, ನೀರೆಲ್ಲ ಹೋಗ್ತಾವ್ರಿ. ಅವಾಗ ಡಬ್ಬಿಗೆ ಹಾಕಿ ಇಟ್ಕೊಳ್ಳೋದು. ಐಡಿಯಾ ಭಾರಿ ಐತಲ್ರಿ. ಈಗ ಫಸ್ಟಿಗೆ ರಾಗಿ ತೊಳೆದು ಹಾಕೋಣ. ನಾ ಹಸಿ ಮಾಡಿಬಿಟ್ರೆ ಗೊತ್ತಾಗೋದೇ ಇಲ್ರಿ, ಸಣ್ಣ ಸಣ್ಣನು ಹಲ್ಲಿರ್ತಾವ. ಅದಕ್ಕಂತ ನಾನು ತೊಳೆದ್ಬಿಟ್ಟು ಹಾಕಿ ಒಣಗಿಸಿ ಬೀಸ್ಕೊಂಡ್ ಬರ್ತೀನಿ. ಮತ್ತೆ ಡಸ್ಟ್ನು ಇರ್ತಾವ್ರಿ ಇವು. ನೀರಂತೂ ಇಷ್ಟು ಬಿಸಿ ಅದಾವಲ್ಲ, ನಿಮ್ಗೆ ಬಾಣೆ ತೊಳ್ಯಾಕ ಆಗಲ್ಲ, ಫುಲ್ ಒಂಥರ ಹೆಸರು ಬಂದಂಗ ಆಗ್ತಾವ ನೀರು. ನಲ್ವತ್ತು ಡಿಗ್ರಿ ಬಿಸಿಲು ಐತ್ರಿ.
ಈಗ ಹೆಂಗ್ ತೊಳಿತೀರಿ? ಸಂಜೆಗ್ ತೊಳಿಬೇಕಲ್ಲ.
ಸಂಜಿಗ್ ಮತ್ತೆ ಒಣಗ್ಬೇಕಲ್ಲ ಸ್ವಲ್ಪ ತೊಳೆದ್ಮೇಲೆ, ಅದಕ್ಕಂತ ಹೇಳಿ. ಆದ್ರೂ ಸ್ವಲ್ಪ ಮೊನ್ನೆ ಒಂದ್ಸಲ ತಂದಿದ್ದೆ, ಭಾಳ ಹೊಲಸಿದ್ದು ರೀ. ಒಂದ್ ಏಳೆಂಟು ಸಲ ತೊಳೆದಿದ್ದೆ ಅವು. ಇವನು ಒಂದ್ ಮೂರಿಂದ ನಾಲ್ಕು ಸಲ ತೊಳಿಲೇಬೇಕು. ಸ್ವಲ್ಪ
ಹ್ಮ್.
ಒಂದ್ ಮೂರ್ ನಾಲ್ಕು ಸಲ ತೊಳೆದ್ಬಿಟ್ಟ ಬಿಸ್ಲಿಗೆ ಹಾಕ್ತೀನಿ ನಾನು. ನಾವ್ ಹಿಂಗ್ ಮಾಡ್ತೀವ್ರಿ, ನಿಮ್ ಕಡೆ ಎಲ್ಲ ಹೆಂಗ್ ಮಾಡ್ತೀರ ಅಂತ ಹೇಳ್ರಿ. ಯಾಕಂದ್ರ ನಾವು ತೊಳೆದ್ ಬೀಸ್ಕೊಂಡ್ ಬರ್ಬೇಕಂತ ಹೇಳ್ತಾರು, ಬಟ್ ಗೊತ್ತಿಲ್ಲ ನನ್ಗೆ ಅಷ್ಟೊಂದು. ಯಾಕಂದ್ರ ಹೊಲಸಿರ್ತಾವು ಮತ್ತ ಅದು ಸಣ್ಣ ಸಣ್ಣ ಹಳ್ಳನ್ನ ಕೆಳಗಡೆ ಕುಂತ್ ಬಿಡ್ತಾವ್ರಿ. ಈ ರೀತಿ ಮ್ಯಾಲ್ ಮ್ಯಾಲಿಂದ ತೆಗೆದ್ಬಿಟ್ಟು ಬೇರೆ ಬುಟ್ಟೆ ಹಾಕ್ತೀನಿ ನಾನು. ಹಾಕಿ ಕೆಳಗಡೆ ಸಣ್ಣ ಒಂದ್ ಸ್ವಲ್ಪ ಹಳ್ಳ ಇರ್ತಾವಲ್ಲ ಅವು ಚಲ್ಲಾಕ್ ಬರ್ತೈತಿ. ಎಲ್ಲ ತೊಳೆದ್ಬಿಟ್ಟು ಹಾಕೋದಾಗ ಸಿಕ್ತಿದ್ರಿ. ಯಾಕಂದ್ರೆ ಇದು ಒಂದು ಅರ್ಧ ತಾಸು ಬೇಕು ತೊಳ್ಯಾಕ ನನಗೆ, ಅದಕ್ಕಂತೇಳಿ.
ಈಗ ಟೈಮ ಆರೂವರೆ ಆಗೈತಿ ನೋಡ್ರಿ. ಮಧ್ಯಾಹ್ನ ರಾಗಿ ತೊಳೆದು ಹಾಕಿ ಅರ್ಧ ಕೆ ಜಿ ಚೌಳಿಕಾಯಿ ಸೋಸಟ್ಟಿಗೆ ಒಂದು ತಾಸು ಬೇಕಾಯ್ತ್ರಿ. ಅದನ್ನ ಸೋಸಿ ಮತ್ತು ಮುಖ ಇಕ್ಕ ತಕ್ಕೊಂಡು ಈಗ ಗುಳು ಮಾಡ್ಬೇಕಂತೇಳಿ ಮಾವಿನಕಾಯಿ ಹಚ್ಚಾಕತ್ತಿದ್ದೀನಿ ನೋಡ್ರಿ. ಸ್ವಲ್ಪ ಆಕ್ ಆಗುತ್ತಿದ್ದು, ಜಾಸ್ತಿನ ಆಗಲ್ಲ. ಒಂದು ನಾಲ್ಕೈದು ಮಾವಿನಕಾಯಿ ಅದಾವ, ಸಣ್ಣ ಅದಾವ, ಅಷ್ಟ ಮಾಡ್ಕೊತೀನಿ. ಮತ್ತು ಸಂಜೆಗೆ ಅಡ್ಗಿನೂ ಮಾಡ್ಬೇಕ್ರಿ. ಈ ಕಡೆ ಚಾ ಇಟ್ಟಿದ್ದೀನಿ. ಮಾವಿನಕಾಯಿ ಹಚ್ಚಿಟ್ಬಿಟ್ಟು ಚಾ ಕುಡಿದು ಆಮೇಲೆ ಗುಳು ಮಾಡಿ ಹಿಟ್ಟು ಕಲಸಿಟ್ಟು ಸಿಕ್ಕರ್ನಿ ಚಪಾತಿ ಮಾಡ್ತೀನಿ ರೀ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಸಿಕ್ಕರ್ನಿ ಚಪಾತಿ. ನನ್ನ ಮಗನಿಗಿದ್ರ ಪೂರಿ ಸಿಕ್ಕರ್ನಿ ಇಷ್ಟ ಆಗ್ತೈತಿ. ಸಂಜೆ ಮುಂದೆ ಪೂರಿ ಮಾಡಿಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲಲ್ರಿ, ಅದಕ್ಕಂತ ಚಪಾತಿನೇ ಮಾಡ್ಕೊತೀನಿ. ಮತ್ತು ಇವತ್ತು ಅಮಾಸೆ ಐತಲ್ಲ, ರೊಟ್ಟಿನೂ ಮಾಡಕ್ಕೆ ಹೋಗ್ಬಾರ್ದು. ನಮ್ಮ ಕಡೆ ಹೆಂಗೆ ಗೊತ್ತಿದ್ರೆ ಅಮಾಸೆ ದಿವಸ ರೊಟ್ಟಿ ಮಾಡಂಗಿಲ್ಲ. ರೊಟ್ಟಿ ಮಾಡ್ಬೇಕಂದಿದ್ ಖರೆ ಆ್ಯಕ್ಚುಲಿ ನಮ್ಮ ತನಗಂತೂ ರೊಟ್ಟಿ ಅಂದ್ರೆ ಹೆಸರು ತೆಗೆದ್ಬಿಟ್ರೆ ಸಿಕ್ಕಾಪಟ್ಟೆ ತ್ರಾಸಾಗುತ್ತೆ. ಮಾವಿನಕಾಯಿ ಎಲ್ಲ ಹೆರ್ಚಿಟ್ಬಿಟ್ಟು ನಾನು ಮ್ಯಾಲಿನ ಸಪ್ಪಿ ಏನು ತೆಗ್ದಿಲ್ಲ ರೀ, ಹಾಗೆ ಹೆರ್ಚ್ಕೊಂಡ್ಬಿಡ್ತೀನಿ. ಬೇಕಂದ್ರೆ ನೀವು ತಕ್ಕೋಬಹುದು, ಮ್ಯಾಲಿನ ಸಪ್ಪಿ ತೆಗೆದ್ಬಿಟ್ಟು ಈ ರೀತಿ ತುರ್ಕೋಬಹುದು. ಒಂದೊಂದು ಕೆಲಸ ಮಾಡ್ತಾ ಇದ್ರೆ ಈಸಿ ಆಗುತ್ತೆ ರೀ. ಒಂದು ಕಂಟಿನ್ಯೂ ಮಾಡಕಂದ್ರೆ ನಮಗೂ ಬೇಸರ ಆಗುತ್ತಲ್ಲ, ಅದಕ್ಕೆ ಯಾವಾಗ ಆಗುತ್ತಲ್ಲ ಅಷ್ಟಿಷ್ಟ ಮಾಡ್ಕೊಂತಾನೆ ಕೆಲಸ ಎಲ್ಲ ಮುಗಿಸೋದು. ಅದ ರೀ ಈ ರೀತಿ ಮಾಡತ್ತಿದ್ದೀನಿ. ಗುಳುಮ್ ಅಂತ ಹೇಳಿದ್ದೆಲ್ಲ. ಆ್ಯಕ್ಚುಲಿ ಮಾವಿನಕಾಯಿ ಸ್ವಲ್ಪ ಹಸಿ ಇರ್ಬೇಕಿತ್ರಿ, ಸ್ವಲ್ಪ ಹಣ್ಣಣ್ಣ ಆಗಿದ್ವು ಅವು, ಅಂದ್ರೆ ಸ್ವಲ್ಪ ಹಳದಿ ಆಗಿದ್ದಲ್ಲ, ಹಿಂಗಾಗಿ ಹರ್ಕೊಳಕತ್ತೈತಿ ಅದ. ಪೂರ್ತಿಯಾಗಿ ಹಸಿ ಇದ್ದಾಗನ ಮಾಡ್ಕೋಬೇಕಿತ್ರಿ. ಅದು ಒಳಗಡೆ ನಂಗೆ ಗೊತ್ತಿರ್ಲಿಲ್ಲ, ತುರಿಯಾಗ ಗೊತ್ತಾಯ್ತು. ಏನಾಗಲ್ಲ ರೀ, ಸ್ವಲ್ಪ ತುಪ್ಪ ಹಾಕಿ ಹುರ್ಕೋಬೇಕು. ಹುರ್ಕೊಂಡು ಬೆಲ್ಲ ಏಲಕ್ಕಿ ಪುಡಿ ಹಾಕಿಬಿಟ್ರೆ ನಡಿತೈತಿ. ಸ್ವೀಟ್ ಇರ್ತೈತಿ ಅಂದ್ರೆ ಚಪಾತಿಗೆ ಬ್ರೆಡ್ಡಿಗೆ ಜಾಮ್ ಥರ ಹಚ್ಕೊಂಡು ತಿನ್ನಾಕ ಬರ್ತೈತಿ. ಸ್ವಲ್ಪ ಟೈಮ್ ಹಿಡ್ತೈತಿ ಇದು. ಸ್ವಲ್ಪ ಹುರ್ಕೊಂಡ್ಬಿಟ್ಟು ಅದಕ್ಕೊಂದಿಷ್ಟು ಒಂದ್ ದೊಡ್ಡ ಬಟ್ಲಷ್ಟು ಬೆಲ್ಲ ಹಾಕಿ ಕುದಿಸ್ಕೊಂತೀನಿ. ಆಮೇಲೆ ಗಟ್ಟಿ ಆದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಐತ್ರಿ. ಇದು ವರ್ಷಾನ್ಗಟ್ಲೆ ಇಟ್ಕೋಬಹುದು, ಹಾಳಾಗಂಗಿಲ್ಲ. ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೊಬಿಟ್ಟು ಮಾವಿನ ಗಿಡ ಇದ್ದವ್ರಿಗೆ ಬೆಸ್ಟ್ ನೋಡ್ರಿ, ಫ್ರೆಶ್ ಹರ್ಕೊಂಡ್ ತಂದ ಮಸ್ತ್ ಮಾಡಿ ಇಟ್ಕೋಬಹುದು. ಬಟ್ ಮಾರ್ಕೆಟ್ ಒಳಗಿನ ತಂದಿದ್ದು ಹೆಂಗಿರ್ತಾವ ಅನ್ನೋ ಗೊತ್ತಿರಂಗಿಲ್ಲಲ್ರಿ. ಮತ್ತೆ ಈ ಸಲ ಮಾವಿನಕಾಯಿ ಜಾಸ್ತಿ ಬಂದಿದ್ದಿಲ್ಲ ರೀ. ಇಲ್ಲೇ ನಾನು ಬಂಜಾರ ಕ್ರಾಸ್ ಹತ್ರ ಹೋಗಿದ್ದೆ. ನಮ್ಮ ಮನೆಯವ್ರು ಬಂದ್ರ ಅಲ್ಲಿ ಇಂಜಿನಿಯರ್ ಕಾಲೇಜ್ ಕಡೆ ಸ್ವಲ್ಪ ಜಾಸ್ತಿ ಬಂದಿರ್ತಾವ. ನಾ ಇಲ್ಲಿಂದನ ತೊಗೊಂಡ್ಬಿಟ್ಟ ವಾಪಸ್ ಬಂದೆ ರೀ. ಯಾಕಂದ್ರೆ ನಡ್ಕೊಂತ ಹೋಗಾಕ ಅದ ಹೈರಾಣ ಆಗುತ್ತಂತೇಳಿ.
ಅದು ಒಂದೇ ಕಡೆ ಇದ್ವ ಸ್ವಲ್ಪ ಸಣ್ಣ ಸಣ್ಣ ಅವನೇ ತೊಗೊಂಡ್ ಬಂದಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿ ಇಟ್ರೆ ಆಯ್ತು ಅಂತೇಳಿ. ಆಲ್ಮೋಸ್ಟ್ ಅಡ್ಗೆ ರೆಡಿ ಆಗೈತೆ ನೋಡ್ರಿ. ಹಿಟ್ಟು ಕಲಸಿಟ್ಟಿದ್ದೀನಿ ಮತ್ತು ಶಿಕರ್ಣಿ ಮಾಡಿ ಇಟ್ಟಿದ್ದೀನಿ ಮತ್ತು ಉಳ್ಳಾಗಡ್ಡಿ ಚಟ್ನಿ. ಇದು ಗುಳುಮ್ಮ ರೀ. ನನ್ನ ಮಗಳಿಗೆ ಗುಳುಮ್ ಅಂದ್ರೆ ನಗು ಬರ್ತೈತಿ ಈಕಿಗೆ. ಈ ರೀತಿ ಆಗೈತೆ ನೋಡ್ರಿ. ಡಬ್ಬಿಗೆ ಹಾಕಿಡ್ಬೇಕಿನ್ನ. ಚಪಾತಿ ಅಷ್ಟು ಮಾಡ್ಕೊಂಡ್ಬಿಟ್ರೆ ಆಯಿತು. ನಮ್ಮ ತನುಸ್ಲಿಂದ ಸ್ನ್ಯಾಕ್ಸ್ ಮಾಡಿದ್ದೀನಿ ರೀ. ಗೋಧಿ ಹಿಟ್ಟ ಮತ್ತು ಮಧ್ಯಾಹ್ನ ಮಾಡಿದ್ದು ಬಟಾಟೆ ಪಲ್ಯ ಇತ್ತು. ಈ ರೀತಿ ಒಳಗೆ ಟೊಮೆಟೊ ಸಾಸು, ಗ್ರೀನ್ ಚಟ್ನಿ ಹಚ್ಚಿ ಕಟ್ ಮಾಡಿ ಬೆನ್ಸಿದ್ದೀನಿ ರೀ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಟೊಮೆಟೊ ಸಾಸು ಅಥವಾ ಗ್ರೀನ್ ಚಟ್ನಿ ಹಚ್ಕೊಂಡು ತಿನ್ನೋದ್ರಿ. ಅನ್ಕತನಕ ನಮ್ಮ ಮನೆಯವ್ರು ಬಂದ ಕೂಡಲೇ ಅಡ್ಗೆ ಮಾಡಬೇಕು.
ಒಂದು ದಿವಸ ತೋರಿ, ಒಂದೇ ಸಣ್ಣಾಗಿಟ್ಟು.
ನಮ್ಮ ಮನೆಯವ್ರು ಬಂದ ಕೂಡಲೇ ಅಡ್ಗೆ ಮಾಡ್ಬೇಕ್ರಿ. ಮಧ್ಯಾಹ್ನ ಊಟ ಮಾಡಿಲ್ಲ ಅವರು, ಬೆಳಗ್ಗೆ ನಾಷ್ಟ ಮಾಡಿ ಹೋಗ್ಯಾರು. ಹಾಗಾದ್ರೆ ಅಡ್ಗೆ ಆಯ್ತು, ಊಟ ಸ್ಟಾರ್ಟ್ ಆಗೈತಿ. ಚಪಾತಿ ಮಾಡಿ
ಮಾವಿನಕಾಯಿ ಸೀಸನ್ ಒಳಗೆ ಮಾವಿನಕಾಯಿ ಮಾವಿನಕಾಯಿ ಮಾವಿನಕಾಯಿ
ಮಾವಿನಕಾಯಿ ಚಟ್ನಿ, ಹಾ ಮಾವಿನಕಾಯಿ ಗುಳಂ.
ಗುಳಮ್ ಅದು ಹಲ್ವಾನೇ ಗಾಜರ್ ಹಲ್ವಾ ಬದಲಿ ಮಾವಿನಕಾಯಿ ಹಲ್ವಾ.
ಹ್ಮ್ ಹಲ್ವಾ ಥರ. ಹ್ಮ್
ಆಮೇಲೆ
ಮಾವಿನಕಾಯಿ ಶೀಕರ್ಣಿ ಪ್ಲೇಟ್ ಹಾಕ್ತೇನ್ರಿ. ಅವ್ರಿಗೆ ಹೆಂಗ್ ಬೇಕಲ್ಲ ಹಂಗ ಹಚ್ಕೊಂತಾರು. ನಾ ಅದ್ನ್ಯಾಕ್ ಹಚ್ಚಿ ಇದ್ನ್ಯಾಕ್ ಹಚ್ಚಿ ಅಂತ ಕೇಳ್ತಾರಲ್ಲ.
ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಮೊದಲನೇ ಮಾವಿನಕಾಯಿ ಸೀಕರ್ಣಿ.
ಮೊನ್ನೆ ಉಂಡಿಲ್ಲ, ದಿನದಿಂದ ಅದ್ನೇ ಹೇಳ್ತಿ ನೋಡ್ತಾನು.
ಸೀಕರ್ಣಿ ಅಲ್ಲಿ ಮೊನ್ನೆ ಉಂಡೇವ್ರಿ.
ಆ
ಯಾವಾಗ? ಹಾಂ ಹಾಂ ಎರಡನೇ ಎರಡನೇದು ಎರಡನೇದು ಆಯ್ತಾ?
ಹಾ ಹಾ ಅಡಿ ನಮ್ಮ ಮಗನ ಸಲಿಂದ ಪುರಿ ಮಾಡಿದ್ರಿ, ಸ್ವಲ್ಪ ಮಾಡಿದ್ದು, ಜಾಸ್ತಿ ಒಂದೇ ಸಾಕು.
ಒಂದೇ ಸಾಕು ತನಕು.
ನಿಮ್ ಸಲ ಇಷ್ಟು ಮಾಡಿದೀನಿ ನೋಡಪ್ಪ, ನೀನು ಅವನ್ ಚಪಾತಿ ತಿಂತೀನಿ ಸಾಕು ನಂಗೆ. ಬರ್ರಿ ಊಟ ಮಾಡೋಣಂತ. ನಮ್ಮನೆಯವರು ಅಜ್ಜ ಡಬ್ಬಿ ಕೊಡಾಕ್ ಹೋಗ್ಯಾರು, ಅವ್ರು ಬಂದ್ ಕೂಡಲೇ ಅವ್ರಿಗೆ ಹಚ್ಕೊಡ್ತೀನಿ. ಮಸ್ತ್ ಉಣ್ಣೋಣ ಅಂತೀನಿ.
Tata, bye bye, see you.